Epilepsy, fits ಇದೆಲ್ಲ ಕೇಳಿರ್ತೀರಲ್ವ, ತುಂಬ ಜನ ಕೂಡ ಇದರಿಂದ ಸಫರ್ ಮಾಡ್ತಾ ಇರ್ತೀರ. ಸೊ ಇದಕ್ಕೆ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಇದೆ ಹಾಗೂ ಇದನ್ನು ಯಾವ ರೀತಿ ಮಾಡ್ತೀವಿ ಮತ್ತು ಇದ್ರ ಸಕ್ಸಸ್ ರೇಟ್ ಹೇಗಿದೆ ಅಂತ ಹೇಳಿ ಒಂದು ಕೇಸ್ ಎಕ್ಸಾಂಪಲ್ ಜೊತೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಪಿಲೆಪ್ಸಿನ ಆಯುರ್ವೇದದಲ್ಲಿ ಅಪಸ್ಮಾರ ಅಂತ ಹೇಳಿ ಹೇಳ್ತೀವಿ. ಸೊ ಇದ್ರ ಟ್ರೀಟ್ಮೆಂಟ್ನ ಮೇಯ್ನಾಗಿ ನಾವು ಪಂಚಕರ್ಮದಿಂದನೇ ಮಾಡೋದು. ವಮನ, ವಿರೇಚನ ಹಾಗೂ ಬಸ್ತಿ, ನಸ್ಯ ಈ ಎಲ್ಲ ಟ್ರೀಟ್ಮೆಂಟ್ಸ್ನ ಪೇಷಂಟ್ ಕಂಡೀಷನ್ ಮೇಲೆ ಅವ್ರಿಗೆ ಯಾವ್ದು ಸ್ಯೂಟ್ ಆಗುತ್ತೋ ಅದನ್ನು ಮಾಡ್ತೀವಿ. ಯೂಶ್ವಲಾಗಿ ವಮನ ಮಾಡಿ ಆಮೇಲೆ ವಿರೇಚನ ಮಾಡಿ ನಂತರ ನಸ್ಯ ಅಥವಾ ಶಿರೋಧಾರ. ಇನ್ನು ಕೆಲವರಲ್ಲಿ ತುಂಬ ಸ್ಟಾರ್ಟಿಂಗ್ ಸ್ಟೇಜ್ ಆದರೆ ಕೇವಲ ನಸ್ಯ ಮತ್ತು ಶಿರೋಧಾರಯಿಂದನೂ ಟ್ರೀಟ್ಮೆಂಟ್ ಮಾಡುವಂಥದ್ದು ಇದೆ. ಇದ್ರ ಜೊತೆಯಲ್ಲಿ ಓರಲ್ ಮೆಡಿಸಿನ್ಸ್ ಮತ್ತು ಧೂಮಪಾನ, ಅಂದರೆ ಮೆಡಿಕೇಟೆಡ್ ಗಿಡಮೂಲಿಕೆಗಳಿಂದ ಧೂಮವನ್ನು ಕೊಡುವಂಥದ್ದು ಮತ್ತು ದೈವ ವ್ಯಾಪಾಶ್ರಯ ಚಿಕಿತ್ಸೆಯನ್ನು ಸಹ ಮಾಡ್ತೀವಿ. ಒಂದು ವೆರಿ ಇಂಟ್ರೆಸ್ಟಿಂಗ್ ಕೇಸ್ ಇದೆ, ನಾನು ಅದನ್ನು ನಿಮಗೆ ಹೇಳ್ತೀನಿ. So he is a male patient, 29 years old, ITಲಿ work ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ವರ್ಕ್ ಪ್ರೆಷರ್ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಅವರಿಗೆ 4 ಇಯರ್ಸಿಂದ ಆ ಹಿಸ್ಟ್ರಿ ಇರೋದು. ಇನಿಷಿಯಲಿ 6 ಮಂತ್ಸ್ ಒನ್ಸ್ ಆ ರೀತಿ ಅಟ್ಯಾಕ್ ಆಗ್ತಾಯಿತ್ತು. ನಂತರದಲ್ಲಿ ಅದು ಪ್ರತಿ ತಿಂಗಳಿಗೆ ಒಂದು ಸಲ ಅಟ್ಯಾಕ್ ಅವರಿಗೆ ಶುರು ಆಗಿತ್ತು. ಅವರು ಟ್ರೀಟ್ಮೆಂಟ್ ಎಲ್ಲ ಬೇರೆ ಕಡೆ ತಗೊಂಡಿದ್ದರು, ಅವರಿಗೆ ಅಷ್ಟು ರಿಸಲ್ಟ್ ಸಿಕ್ಕಿಲ್ಲ. ಹಾಗಾಗಿ ನೆಕ್ಸ್ಟ್ ಆಯುರ್ವೇದ ಚಿಕಿತ್ಸೆನೇ ಬೇಕಂತ ಹೇಳಿ ನಮ್ಮಲ್ಲಿ ಬಂದರು. ಅವರು ನಮ್ಮಲ್ಲಿ ಬಂದಾಗ ಅವರಿಗೆ ವೀಕ್ಲಿ 2 to 3 attacks ಅಷ್ಟು ಸಿವಿಯರ್ ಆಗಿ ಇತ್ತು. ಅವರಿಗೆ ಸಿಮ್ಟಮ್ಸ್ ರೂಪದಲ್ಲಿ ಅವರು ಅನ್ಕಾನ್ಷಿಯಸ್ ಆಗ್ತಾಯಿದ್ರು. ನಂತರದಲ್ಲಿ ನಾಲ್ಗೆ ಕಚ್ಕೊಳೋಂಥದ್ದು, ಬಾಯಲ್ಲಿ ಜೊಲ್ಲು ಬರೋವಂಥದ್ದು ಎಲ್ಲ ಸಹ ಇತ್ತು. ಫುಲ್ಲು ಕೈ ಕಾಲೆಲ್ಲ ಸ್ಟಿಫ್ ಆಗ್ತಿತ್ತು, ಮರದ ಥರ ರಿಜಿಡಿಟಿ ಇರ್ತಾಯಿತ್ತು. ಆ ರೀತಿಯಾದಂಥ ಸಿಮ್ಟಮ್ಸೇ ಅವ್ರಿಗೆ ಇರ್ತಿತ್ತು. ಒಂದು 2 to 3 minutes ಅವರು ಅನ್ಕಾನ್ಷಿಯಸ್ ಆಗ್ತಾಯಿದ್ರು. ನಂತರದಲ್ಲಿ ಎಚ್ಚರ ಆದಮೇಲೆ ಅವರಿಗೆ 3 to 4 hours ಅಷ್ಟು ರೆಸ್ಟ್ ಮಾಡಬೇಕಾಗ್ತಿತ್ತು. ಆಮೇಲೆ ಅವರು ನಾರ್ಮಲ್ಲಾಗಿ ಫೀಲ್ ಮಾಡ್ತಾಯಿದ್ರು. ನಿದ್ರೆ ಸಹ ಕೆಲವೊಂದು ಸತಿ ಸರಿ ಆಗ್ತಾಯಿರಲಿಲ್ಲ, ತುಂಬ ಹೆಡ್ಡಲ್ಲಿ ಹೆವಿನೆಸ್ ಇರ್ತಾಯಿತ್ತು. ಈ ರೀತಿಯಾದಂಥ ಸಿಮ್ಟಮ್ಸ್ ಅವರಲ್ಲಿ ಇತ್ತು. ಸೊ ನಮ್ಮಲ್ಲಿ ಬಂದಾಗ ಅವರಿಗೆ ವೀಕ್ಲಿ 1 or 2 times ಆದರೂ ಅಟ್ಯಾಕ್ಸ್ ಇರ್ತಾಯಿತ್ತು. ಸೊ ಅವರಿಗೆ ಇರೋ ಸಿವಿಯಾರಿಟಿ ನೋಡಿ ನಾವು ಶೋಧನನೇ ಬೇಕಾಗುತ್ತೆ ಅಂತೇಳಿ ವಮನ ಪ್ಲ್ಯಾನ್ ಮಾಡಿದ್ವಿ. ವಮನ ಚೆನ್ನಾಗಾಯಿತು. ವಮನ ಆದಮೇಲೆ 1 ಮಂತ್ ಗ್ಯಾಪ್ ತೊಗೊಂಡು ನಂತರ ಮತ್ತೆ ಟ್ರೀಟ್ಮೆಂಟ್ಗೆ ಬಂದರು. ಆಗ ನಾವು ಶಿರೋಧಾರ ಮತ್ತು ನಸ್ಯವನ್ನು ಮಾಡಿದ್ವಿ. ಆ ಗ್ಯಾಪಲ್ಲಿ ಅವರಿಗೆ ಯಾವುದೇ ರೀತಿಯಾದಂಥ ಅಟ್ಯಾಕ್ ಒಂದು ದಿನವೂ ಸಹ ಬಂದಿರಲಿಲ್ಲ. ಜೊತೆಯಲ್ಲಿ ಓರಲ್ ಮೆಡಿಸಿನ್ಸ್ ಕೂಡ ನಾವು ಪ್ರಿಸ್ಕ್ರೈಬ್ ಮಾಡಿದ್ವಿ. ಈಗಲೂ ಕೂಡ ಅವರು ಓರಲ್ ಮೆಡಿಸಿನ್ ತಗೊತಾ ಇದ್ದಾರೆ, ನಮ್ಮ ಫಾಲೋಅಪ್ಪಲ್ಲಿದ್ದಾರೆ. ಇದುವರೆಗೂ ಮತ್ತು ಇನ್ಯಾವ ಅಟ್ಯಾಕು ಸಹ ಅವರಿಗೆ ಬಂದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ಪೇಷಂಟ್ಗೆ ಎಪಿಲೆಪ್ಸಿಗೆ ಎಂಥ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂಥೇಳಿ. ಸೊ ನಿಮಗೆ ಪರಿಚಯ ಇರೋರು ಯಾರಿಗಾದರೂ ಎಪಿಲೆಪ್ಸಿ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಅವ್ರಿಗೆ ಆಯುರ್ವೇದ ಚಿಕಿತ್ಸೆನ ತಗೊಳೋದಕ್ಕೆ ಪ್ರೋತ್ಸಾಹಿಸಿ.